ನೋಡ್ರಲ್ಲ ಪೈಲ ಕಟ್ಟಿನ ಮನಿ ಹೆಂಗಿದಾವ, ಮಣ್ಣಲ್ಲೇ ತಯಾರು ಮಾಡಿ ನೋಡಿ ಮನಿಗಳು. ಇಲ್ಲ ಪತ್ರೆ ತೆಗಿ ಬರ್ಲೈತ್ರಿ, ಅದಕ್ಕೆ ಇಲ್ದಿದ್ರ ಕುಂಬಿ ಹೊಡಿಕತ್ತಿತ್ತು ನನ್ಕ ಬಟ್ಟೆ ಐತಿ ನೋಡ್ರಿ. ಈಗ ಮ್ಯಾಗಿನ ಪತ್ರೆ ಹೋದ್ ನೋಡ್ರಿ, ಎಲ್ಲ ಪತ್ರೆಗಳು ಭೀ ಇಳ್ಸಿದ್ವು ರೀ. ಜೈ ಶ್ರೀರಾಮ್ ಎಲ್ಲರಿಗೂ. ಇಲ್ಲ ಬೆಳಿಗ್ಗೆ 10 ಗಂಟೆ ಐತ್ರಿ. ನಾ ಇಲ್ಲದ್ರ ಸ್ವಲ್ಪ ವಿಡಿಯೋ ಎಡಿಟಿಂಗ್ ಎಲ್ಲ ನೀನು ಓದುತ್ತ ಎಡಿಟಿಂಗ್ ಮುಗಿಸ್ಕತ್ನು. ಅಷ್ಟ್ರಾಗಂದ್ರೆ ಪಪ್ಪ ಇಲ್ಲದ್ರ ನೋಡಿರಿ ಮನಿ ಮ್ಯಾಗಿನೂ ಹಂಚೆಲ್ಲ ತೆಗದ್ರಿ. ಪಪ್ಪ ಬೆಳಿಗ್ಗೆ ಜಲ್ದಿ ಬಂದಿರ್ರಿ ನೋಡ್ರಿ. ಇಲ್ಲಿಂದ ಪೂರ ನಮ್ಮದು ಗಲ್ಲಿ ವ್ಯೂ ಕಾಣಿಸ್ತೈತಿ ನೋಡ್ರಿ. ಪೂರ ನಮ್ಮ ಗಲ್ಲಿ ಐತಿ. ಮತ್ತು ನಾವು ಈಗ ಇದಾವ ನೋಡ್ರಿ, ಇರಕ್ಕಿದಾವ ನೋಡ್ರಿ. ಅದ ಆ ಮನೆ ನೋಡ್ರಿ, ಅಲ್ಲಿ ರೂಮ್ ಐತಿ ನೋಡ್ರಿ. ಒಂದೇ ರೂಮ್ದಾಗ ಇದಾವೆ ರೀ. ಇನ್ನು 5 ತಿಂಗಳು ಅಲ್ಲೇ ಇರ್ಬೇಕು. ಮತ್ತು ಇಲ್ಲದ್ರ ಈ ಕಡೆ ಅಷ್ಟೇ ತೆಗ್ದಾವ್ರಿ, ಈ ಕಡೆ ಯಾಕೆ ತೆಗ್ದಿಲ್ಲ ಅಂದ್ರೆ ಇಲ್ಲಿಂದ ಇಲ್ದಿದ್ರೆ ಇದು ಕಾಕೋಳು ಐತ್ರಿ ಜಾಗ ಮನೆ. ಇಟ್ಟಿಲ್ದಿದ್ರೆ ಇದು ನಡು ಇಷ್ಟು ಇಲ್ಲಿಂದ ಇಷ್ಟು ಹಿಂಗೆ ಈ ಕಡೆ ನಮ್ಮದು ಐತ್ರಿ, ಆ ಕಡೆ ಇಲ್ದಿದ್ರೆ ಕಾಕೋಳ್ದು ಐತಿ. ಅದಕ್ಕೆ ಇಲ್ಲದ್ರೆ ನಮ್ಮದು ಅಷ್ಟು ತೆಗ್ದೈತಿ. ಏನಿದ್ರೆ ಈ ಕಡೆ ವ್ಯಾನ್ ಕಟ್ಟಿಗೊಳ್ದಾವ, ಕಟ್ಟಿಗಳೆಲ್ಲ ತೆಗಿಯೋದ್ರಿ. ಆಮೇಲೆ ರೀ ಇಲ್ಲೇ ವ್ಯಾನ್ ಕಟ್ಟಿಗೊಳ್ದಾವ ನೋಡ್ರಿ. ಇವತ್ತಿನದ್ರ ಕೊರ್ತು ತೆಗಿಯೋದ್ರಿ, ಎಲ್ಲಾರು ಆ ಕಡೆ ಬೀಳಬಾರ್ದು ಅಂತ ಕೊರ್ತು ತೆಗಿಯೋದ. ಈ ಕಡೆ ಇವೆಲ್ಲ ತಗೊಂಡ್ಬಿಡೋದ್ರಿ. ಇಲ್ದ್ರ ಎಲ್ಲ ಎಟ್ಟ ಹಂಚಂದ್ರೆ ಹಂಚ ಎಲ್ಲಕ್ಕೆಲ್ಲ ಹಂಚಾಗಿಲ್ಲದ್ರೆ ಕೆಳಗೆ ತೊಳೆ ಕೆಳಗೆ ಹೋಗದಾರ ರೀ. ತೋರಿಸ್ತಾನೆ ನಿಮಗೆ ಇಲ್ಲಿ ನೋಡಿ, ಕೆಲವಲ್ಲಿ ಕೆಳಗೆ ಹೋಗದರು ಮತ್ತು ಉಳ್ಕೆದು ದೊಡ್ಡ ದೊಡ್ಡ ಹಂಚುಗಳು ಇಲ್ದಿದ್ರೆ ಅಲ್ಲಿ ಆಚೆ ಕಡೆ ಹೋಗದಾರ. ಮತ್ತು ಈ ಕಡೆ ದಂಡಿ ಕೆಂಪು ಹಂಚುಗಳು, ನಾವು ಕೆಂಪು ಹಂಚುಗಳು ಇಟ್ಟಿದ್ರಿ. ಯಾಕಂದರೆ ಚಲೋದವೇನ ನಡಿತಾವ್ರಿ ಇವು, ಯಾತಕ್ರಿ ಯೂಸ್ ಆತು. ಮುಂದದವ್ರಲ್ಲಿ ಏನೋ ಭಾಳ ನಮಗೆ ಕೆಂಪು ಹಂಚುಗಳ ಅಲ್ಲಿ ಓದಿರಕ್ಕೆ ಬರ್ತಂತ ಇವನ್ನೆಲ್ಲ. ನಾಳೆ ಇಲ್ದ್ರೆ ಇವು ಗಾಡಿಗಳು ಕಡೆ ಐತ್ರಿ. ಈಗ ಏನು ನಿಂತದ ನೋಡ್ರಿ ಗಾಡಿಗಳು ಇವತ್ತನ್ನ ಎಲ್ಲ ಕಡೆ. ಇದೊಂದು ನಡುವಿಂದೊಂದು ರೀ, ಇದೊಂದು ಮುಂದೊಂದು ಇವು ಕಡೆ ಐತ್ರಿ. ನಾಳೆ ಮೂರು ದೋಸ್ತರೆಲ್ಲ ಬರ್ಕಾರ, ದೋಸ್ತರು ಮತ್ತು ಪಪ್ಪನ ದೋಸ್ತರೆಲ್ಲ ಮತ್ತು ಆಳುಗಳೆಲ್ಲ ಇದಾರೆ ರೀ. ಎಲ್ಲರೂ ಕೂಡ್ಸಿ ಕಡ್ದು ಬಿಡ್ರಿ ಅಂತ ನೋಡಿರಿ. ಲಾಸ್ಟ್ ಟೈಮ್ ನೋಡ್ಕೊರಿ ಹಳಿ ಮನಿ. ಈಗ ಇಲ್ದ್ರ ಪಾಪ ಮ್ಯಾಗಿನ ಅರ್ಧ ತೆಗ್ದಾರ ರೀ. ಇನ್ನು ಇಲ್ಲಿ ತಗ ಅಷ್ಟು ಜರ ಉಳ್ದವು, ಇನ್ನೊಂದು ಅರ್ಧ ಅಷ್ಟು ಮುಗಿತೈತಿ. ಈಗ ಇಲ್ದ್ರ ಪಾಪ ಹೊರಗೆ ಇದಾರ, ಅವ್ರು ಬರ್ತಾರೆ ಅಂದರೆ ವ್ಯಾನ ಇದಾವ ಗಡಿಗಳೆಲ್ಲ ರೀ ಒಳಗಿನೂ. ಇವತ್ತೆಲ್ಲ ಹೋದ ಮುಂದೆ ಹೊಲ್ದಾಗ ಹೋಗಿನ್ರಿ, ಹೊಲ್ದಾಗೆಲ್ಲ ಸೈಡಕ್ಕೆ ಹೋಗಿನ್ರಿ, ಊರೆಲ್ಲ ಅದಾವ ರೀ ಪದ್ಧ ಸರಿ ನೋಡ್ರಿ. ಎಲ್ಲ ಬಾದಾಗಿದ್ದಾವೆ, ವ್ಯಾನ್ ಕೊರತೆ ಇದಾವೆ ಜರ ಜರ. ಆದ್ರೆ ಇವು ಇದನ್ನ ಕಟ್ಟಿಗಳು ಪಚ್ಚದವನ ಗಟ್ಟಿದಾವ್ರಿ ಅವೆಲ್ಲ. ಅವೆಲ್ಲ ಏನ್ರ ಕೊಪ್ಪೆಲ್ಲ ಹಾಕೋದಿದ್ದಿಲ್ಲ ಮುಂದೆ ಹೊಲ್ದಾಗ ಎಂಬುಗಳ ಸಲುವಾಗಿ ಅದಕ್ಕೆಲ್ಲ ಯೂಸ್ ಆಗ್ತಾರವ ನೋಡಿ. ಇವತ್ನೆಲ್ಲ ಇಲ್ಲ ಕಾಯಪ್ ಮಾಡೋಣ್ರಿ ಅದು. ಇಲ್ಲದ್ರ ಈ ಮ್ಯಾಗಿನೆಲ್ಲ ಏನೈತೆ ನೋಡ್ರಿ, ಕಟ್ಟಿಗಳೆಲ್ಲ ತೆಗೆದು ಇಳಿಸಿ ಅವನ್ನೆಲ್ಲ ಓದಲ್ಕೊಂಡ್ ಮುಂದೆ ಹೋಗೋದು ಅಂದ್ರಿ ಪಪ್ಪನ. ಮತ್ತಿಲ್ದ್ರೆ ಇನ್ನು ಇಟಂಗಿ ಹೋಗೋದೈಕವ್ರಿ. ಇದ್ರ ಏನು ಇಟಂಗಿ ಉಳ್ದ ನೋಡ್ರಿ, ಇದ್ರ ದಂಡೆವ ಒಂದು ಸ್ವಲ್ಪ ಇವು ಮುರಿದಿರ್ತಾವ ನೋಡ್ರಿ. ಇಂಥವೆಲ್ಲ ಇಲ್ದ್ರೆ ಇಲ್ಲೇ ಒಯ್ಕವ್ರಿ, ಇಲ್ಲೇ ಇಲ್ದ್ರೆ ಬರಿದ ಮುಚ್ಚಿ ಹೋಗ್ತೈತಿ. ಮತ್ತಿಲ್ದ್ರೆ ಇದು ಚಲೋ ಚಲೋ ಯಾವ್ದು ನೋಡ್ರಿ, ಚಲೋ ಚಲೋ ಅಂದ್ರೆ ಸ್ವಲ್ಪ ಈ ಥರದ್ದು ಏನು ಇಟಂಗಿ ಇದಾವಲ್ಲ ಇವತ್ತಿನಲ್ದ್ರೆ ಯೂಸ್ ಆತವ್ರಿ, ಮತ್ತೆ ರೀಯೂಸ್ ಮಾಡಕ್ಕೆ ಬರ್ತೈತಿ. ಅದಕ್ಕೆ ಇಲ್ದ್ರೆ ಇವತ್ತನ್ನ ಹೊರಗೆ ಹೋದ ಒಂದು ಜಬಸ್ ಹಿಡ್ಕಿದ್ರಿ ಒಂದು ಕಡೆ, ಅಲ್ಲಿಲ್ದ್ರೆ ಇವನ್ನೆಲ್ಲ ಇಡೋಣ್ರಿ ಆತ. ನಾಳೆ ಇಲ್ದ್ರೆ ಮತ್ತೆ ಗಾಡಿ ಕಟ್ಟೋದೈತಿ ನೋಡ್ರಿ, ಅವಾಗೆಲ್ಲ ಮತ್ತೆ ಯೂಸ್ ಆತವ ನೋಡ್ರಲ್ಲ. ಪೈಲ ಕಟ್ಟಿನ ಮಣಿ ಹೆಂಗಿದಾವ, ಮಣ್ಣಲ್ಲೇ ತಯಾರು ಮಾಡಿ ನೋಡಿ ಮನಿಗಳು. ಇದು ಪೂರ ಎಲ್ಲ ನಮ್ಮ ಮನೆ ಮಣ್ಣಿಂದ ತಯಾರು ಮಾಡಿಂದೈತಿ ನೋಡ್ರಲ್ಲ. ಮಣ್ಣ ಇಟ್ಟಾಗಿದ್ರೆ ಕೆಂಪು ಮಣ್ಣ ಪೂರ ಒಂದು ಇಟಂಕಿ ಐತ್ರಿ, ಪೂರ ಮಣ್ಣು ಏನ್ರ ಇಟ್ಟು ಒಂದು ಇಟ್ಲೆ ಲೇಯರ್ ಮಣ್ಣು ಐತ್ರಿ ನೋಡಲ್ಲ, ಚಲೋ ಐತ್ರಿ ಅದು.
ಓ ಒಂದು ಇವತ್ತು ಹಂಗೆ ಚತ್ತಾಗ ಗುದ್ದಾಡ್ದಂದ್ರೆ ಇದು ಗಾಡಿ ಮುಗಿತೈತ್ರಿ ಅಲ್ರಿ. ಇದು ಗಾಡಿ ಮುಗಿತಿದ್ದಾರೆ ಐತೆ ಇವು ಚತ್ತಾಗ ಗುದ್ದಾಡ್ದಂದ್ರೆ ಪಾಪನ ರೀ. ನಾಳೆ ಇಲ್ದ್ರ ಹುಡುಗರೆಲ್ಲ ಬರ್ತಾರೆ ಹೋಗಿಲ್ದ್ರೆ ಈ ಗಾಡಿ ಮತ್ತೆ ಹಚ್ಚಿಗೆ ಮುಂದಿನ ಗಾಡಿ ತೆಗಿ ಬರ್ತೇನೆ ರೀ. ಈ ಗಾಡಿ ಸ್ವಲ್ಪ ಇದನ್ನ ಐತ್ರಿ, ಅಂದ್ರೆ ಪತ್ರೆಗಳೆಲ್ಲ ಮ್ಯಾಗಿನ ತೆಗೆದು ಆಮೇಲೆ ಗಾಡಿಗಳು ತಕ್ಕೊಬೇಕ್ರಿ.
ಅವಿಟ್ಟು ಬರೋಲ್ಲ.
ಯಾವ್ರಿ ಹಾಂ ಇಟ್ಟು ಬರ್ತಾನೆ ರೀ. ಅಲ್ಲಿ ಬುಟ್ಟಿ ತುಂಬಿದಾನ ರೀ ಒಂದು ಐಟಂಗಿದೆ, ನಾವು ಒಟ್ಟು ಓದಿಟ್ಟು ಬರೋಣ ಅಂತ.
ಅಟ್ಟ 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 ತಳ ಒಗದಿ ಫರ್ಚಿ ಹೊಡಿತಾವ, ತಾಯಿ ಇಳಿಸಿ ತಗೋಬೇಕು.
ಹಿಂದೆ ಮುಂದಾಗ ಆ ಕಡೆ ಬರ್ತೀರಿ ಹಿಂದೆ ಆ ಕಡೆ ಹೇಳ್ತ ನಾ
ಹ್ಞೂ ಹ್ಞೂ ನಾ ಮರ್ಜಿ ಏನು ಮಾಡೋದಿಲ್ಲ ಇಲ್ಲಿ. ಯಾರು ನಾ ಮರ್ಜಿ ಮಾಡ್ಕೊಳ್ಳೋದಿಲ್ಲ, ಆಗ ತಪ್ತೈತಿ ಇಲ್ಲಿ.
ಇಲ್ಲ ಪತ್ರೆ ತೆಗಿ ಬರ್ಲೈತ್ರಿ. ಅದಕ್ಕೆ ಇಲ್ದಿದ್ರ ಕುಂಬಿ ಹೊಡಿಕತ್ತಿತ್ತು. ನನ್ನ ಬಟ್ಟೆ ಐತ್ ನೋಡ್ರಿ. ಇದು ಬಟ್ಟೆ ಮಾಡ್ಸವತ್ತು ತಟ್ಟು ಹೋಯ್ತ್ರಿ ಒಮ್ಮೆ ಬಟ್ಟಿಗೆ. ಅವೆಲ್ಲ ಬಿದ್ದತ್ರಿ ಒಮ್ಮೆ. ಈಗ ಇಲ್ದಿದ್ರ ಇವು ದಂಡಿ ಏನು ಪತ್ರೆ ಅದ ನೋಡ್ರಿ, ಈ ಪತ್ರೆಗಳು ಹೊಂಟವಲ್ಲ ರೀ. ಯಾಕಂದ್ರೆ ಇವು ಸಿಮೆಂಟ್ದಾಗ ಇಲ್ಲಿದಾವು ನೋಡಿ. ಇಲ್ಲಿ ಒಳಗೆ ಇಲ್ಲದ್ರ ಈ ರೀತಿ ಒಂದು ಇದನ್ನ ಇಲ್ದಿದ್ರ ಇದು ಎಂಥದ್ದು ಇರ್ತಿಲ್ಲ ಅದಿಲ್ದ್ರ ಇದ್ರ ಸಿಮೆಂಟ್ದಾಗ ಇದ್ರಿ ಒಳಗೆ ಕಲ್ಲದಾಗ ಇಟಂಗಿ ಹೋದಾಗ ಅದಕ್ಕೆ ಇಲ್ದ್ರ ಪಪ್ಪ ಇದನ್ನ ಹೊಡ್ತೈ ಕರೀದ್ರಿ ಪೂರ. ನಾ ಇದು ಹೊಡಿಗೆ ಹೋದ್ನೂ ಇಲ್ಲಿ ನಂಗೆ ಕೈ ಬಟ್ಟಿ ಜರ ಆಯ್ತು ನೋಡ್ರಿ. ಒಮ್ಗೆ ಎಲ್ಲಿದ್ರೆ ಇದು ಬಡಿತ್ರಿ ಇದು ಕಟ್ಟ ಕೈಗೆ ಕೈ ಎಲ್ಲಿದ್ರ ಅದು ಪೂರಾ ಹಿಂಗೆ ಮಾಡ್ಕೊಡ್ಬಾತ್ರಿ ಅಟ್ಟಿಗೆ ನೋಡ್ರಿ. ಪಪ್ಪ ಅತ್ತ ಒಂದು ಲೆಕ್ಕ ಸರಿ ಕರೆಕ್ಟ್ ಸಾವಕಾಶ ಮಾಡ್ಕೋತ ಬರದಾರ. ನಮ್ಮ ಅಮ್ಮೆ ಹುಮ್ಮತನ ಮಾಡಿ ಬಡದಂದ್ರೆ ಅದು ಕೈಗೆ ಆಯ್ತು ನೋಡ್ರಿ. ಈಚೆ ಉಚ್ಕೈತೆ ನೋಡ್ರಿ. ನೆಟ್ರಿ ಹಂಗೆ ಇದು ಉಚ್ಕೈತೆ ನೋಡ್ರಿ. ಇದು ಈ ಥರ ಹಸ್ಕಡಿತ್ತು. ಇನ್ನು ಉಚ್ಚ ಅಂದ್ರೆ ಬರಾಬರ್ ತಕೊಳಕ್ಕೆ ಬರ್ತೈತ್ರಿ ಪತ್ರೆಗಳು ನೋಡ್ರಿ. ಮತ್ತೆ ಇಲ್ದ್ರೆ ವ್ಯಾನ್ ಅದ ನೋಡ್ರಿ, ಇಟಂಗಿ ಒಳಲ್ಲಿ ಇವೆಲ್ಲ ಮತ್ತೆ ತೆಳಗೆ ಒಯ್ಬೇಕು ತೆಳಗೆ ಓದಿ ನೋಡ್ರಿ ಅದು. ಈಗ ಇಲ್ದ್ರ ವ್ಯಾನ್ ಬಿಡ್ದು ನಾವು ಇಲ್ಲಿ ಇಟ್ಟಂಗಿ ಅದ ನೋಡ್ರಿ. ಹೌದಿಲ್ದ್ರೆ ಇಲ್ಲೇ ಒಗಿಕೋರಿ ಒಳಗಿನ ಕೊಲಿದಾಗ, ಯಾಕಂದ್ರೆ ಬರಿದಾಗ ಮುಚ್ಚೋದಿತ್ರಿ. ದೊಡ್ಡದೈತೇನ್ರಿ
ಪತ್ರ ಹೊಡಿತೀನಿ.
ಇಲ್ಲ ಇಲ್ಲ
ಮತ್ತು ಅದು ಪಾಚಿ ಪತ್ರ ಹಾಳು
ಇಲ್ಲ ಇಲ್ಲ, 500 ರೂಪಾಯಿ ಲುಕ್ಸಾನ್. ಇರ್ಬೋಲ್ ಬೇರೆ ಅದ ನೋಡ್ರಿ, ಮೊಟ್ಟೆ ಇರ್ಬೋಲ್ ಕಾಲಿಗೆಲ್ಲ ಕಚ್ಚೋ. Papa did smart work. ಈಗ ಮ್ಯಾಗಿನ ಪತ್ರೆ ಹೋದ್ ನೋಡ್ರಿ, ಎಲ್ಲ ಪತ್ರೆಗಳು ಭೀ ಇಳ್ಸಿದ್ವು ರೀ. ಈಗ ಅದು ಫಾಸ್ಟ್ ಫಾರ್ವರ್ಡ್ ವಿಡಿಯೋ ಮಾಡೋದು ನೋಡಿರ್ಬೋದು. ನೋಡಿಲ್ರಿ ಇವು ಗೋಡ್ಯಾಗಿಲ್ರಿ ಇರ್ಗಳು ಎಷ್ಟು ಅದಾವ ಅಂದ್ರೆ ರೀ ಭಾಳ ಇರ್ಗೊಳ್ದಾವ ಕಂಡಪಟ್ಟಿ. ನಾಳೆ ಕೆಡುವಾಗ ಭಾಳ ತ್ರಾಸ ಮಾಡ್ತಾವ್ರಿ. ನೋಡಿಲ್ರಿ ಎಲ್ಲ ಮತ್ತು ಮೊಟ್ಟೆ ಮೊಟ್ಟೆ ಇರ್ಗೊಳ್ದವ್ರಿ, ಕರಿ ಇರ್ಬೋದು ಮೊಟ್ಟೆ ಕಾಸತ್ತಿಂದ ನೀಟಾಗಿದಾವ್ರಿ. ಇನ್ನು ಬದ್ಲಾ ತಗೋತ ಅಂಬಲ್ಲ, ಮನಿಗಳೆಲ್ಲ ಮುರ್ದ ಹೋತ್ರು. ನೋಡಿಲ್ರಿ ಹೆಂಗಿದಾವ ತೋರಿಸ್ತಾನೆ ನಿಮ್ಗೆ. ಪೂರ ಹಿಂಗೆ ಗ್ವಾಡಿ ಪೂರ ಅಲ್ಲಿ ದಂಡಿ ತೆಗೆದಾವ, ಮನಿ ಬಿಡ್ಕತ್ರವ ನವ್ರ ಹೆಂಗೆ ಬಿಟ್ಟಿದಾವ ಹಂಗೆ.
ಹ್ಞೂ ಕೆಳಗೆ ಏಳು ಬಾ ಏನು ದಗದ ಮತ್ತೆ ಏನಾರ ನೋಡೋಣ.
ಇಲ್ಲಿ ಇನ್ನಿಲ್ದ್ರೆ ಏನು ಸೆಗಣ್ ಕಸ ಎಲ್ಲ ಇರ್ತಿದ್ಲ ಸಾಯಂಕಾಲ ಕೆಲಸ ರೀ, ಅದೆಲ್ಲ ಕೆಲಸ ಮುಗಿಸೋಣ್ರಿ ಅಂತ.
ಇಲ್ಲಿ ಕೆಳಗೆ ಇಳೀನಿ, ಲುಚ್ಚನ್ ಹಿಡಿತಾನೆ, ಲುಚ್ಚನ್ ಹಿಡಿತಾನೆ ಇಳಿ ಏನು.
ಹಾಂ ರೀ, ಇಲ್ಲ ಬೀಳ್ರಿ ಅದು ಅದಕ್ಕೆ ಹಚ್ಚನ್ರಿ ಬಿಚುನ್ಕಿ ಟೆಕ್ನಿಕ್ ಮಾಡಿ ಏನಂದ್ರಿ ನಾ ಬಿಡ್ಬಾರ್ದಂಗೆ. ಈಗಿಲ್ರ ಅವೆಲ್ಲ ಪತ್ರೆ ಉಳಿಸಿದ್ರಲ್ಲ, ಆ ಪತ್ರೆಗಳೆಲ್ಲ ಹೊಲ್ದಾಗ ತಂದಿಟ್ಟು ರೀ. ಮತ್ತು ನಾವು ಫ್ರೆಶ್ ಆದ್ನು. ಇಲ್ಲಿದ್ರೆ ಇಲ್ಲ ನೋಡ್ರಿ, ಇಲ್ಲಿ ಬಾಳಿಗೆ ಪ್ಲಾಟ್ ಮಾಡಿದ್ರಲ್ಲ, ಅಲ್ಲಿದ್ರೆ ಕುರಿಗಳು ಕುಣ್ಸಿದಾವ್ರಿ. ನೋಡ್ರಿ ತಾತಗಳು ಬಂದಿದಾರೆ ನೋಡ್ರಿ ಕುರಿ. ಏನಿಲ್ಲದ್ರೆ ಏನೋ ಒಂದು 4 ದಿವ್ಸ ಕುರಿಗಳು ಹಿಂಗೆ ಇರ್ತಾವ್ರಿ, ಯಾಕಂದ್ರೆ ನೆಲಕ್ಕೆ ಸ್ವಲ್ಪ ತಾಕತ್ ಸಿಗ್ತೈತಿ, ಅದ್ರ ಸಲುವಾಗಿ ಕುಣ್ಸೈತಿ.